ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದ ಜೊತೆಗೆ ಹಲವಾರು ಕಂಪನಿಗಳ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅನ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ ಗಳು ಬಂದಿದೆ, ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದೇ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನಿಫ್ಟಿಯಲ್ಲಿ ನೂರ ಅರವತ್ತೊಂದು ಪಾಯಿಂಟ್ಸ್ ಅಥವಾ zero point six seven percent positive performance ನೋಡಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಹೈಯಲ್ಲಿ ಆಯ್ತು, ಆನಂತರ ಮಧ್ಯೆ ಡೌನ್ ಕೂಡ ಆಯ್ತು, ನೋಡಬಹುದು ನೆಗೆಟಿವ್ ಕೂಡ ಆಯ್ತು ಮಾರ್ಕೆಟ್. ಆನಂತರ ಅಲ್ಲಿಂದ ಮತ್ತೆ ಪುಲ್ ಬ್ಯಾಕ್ ಕಂಡು ಬಂದು ಓವರ್ ಆಲ್ ನೂರ ಅರವತ್ತೊಂದು ಪಾಯಿಂಟ್ಸ್ ಅಥವಾ zero point six seven percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗೂಗಲ್ ಅಲ್ಲಿ ಯಾಕೋ ಇವತ್ತು ಪ್ರಾಪರ್ ಆಗಿ ಓಪನ್ ಆಗ್ತಾ ಇಲ್ಲ, ಹಂಡ್ರೆಡ್ ಅಂಡ್ ಫಿಫ್ಟೀನ್ ಪಾಯಿಂಟ್ಸ್ ಅಂತ ತೋರಿಸ್ತಾ ಇದೆ. But N S C website ಅಲ್ಲಿ ನೂರ ಅರವತ್ತೊಂದು ಪಾಯಿಂಟ್ಸ್ ಇದೆ. ಹಾಗಾಗಿ ನಾನು ಇವತ್ತು ಮನಿ ಕಂಟ್ರೋಲ್ ಅಲ್ಲಿ ಇದನ್ನ ಕವರ್ ಮಾಡ್ತಾ ಇದ್ದೀನಿ ಅಷ್ಟೇ. ಓವರ್ ಆಲ್ ಇವತ್ತು ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಕಾರಣ ನಾವು ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ, ಕೆಲವೊಂದು ಪಾಸಿಟಿವ್ ಸುದ್ದಿಗಳು ಬಂದಿತ್ತು, ಅಮೆರಿಕದಿಂದ ಕೆಲವೊಂದು ಸುದ್ದಿಗಳು ಬಂದಿದ್ವು, ಅಮೆರಿಕನ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಹಾಗೆ ಇವತ್ತು ಏಷ್ಯನ್ ಮಾರ್ಕೆಟ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇತ್ತು. ಮಾರ್ನಿಂಗ್ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇತ್ತು, ಎಕ್ಸ್ಪೆಕ್ಟೇಷನ್ ಇತ್ತು ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗ್ಬೋದು ಅಂತ. ಅದೇ ರೀತಿ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಬಟ್ ಆನಂತರ ನೆಗೆಟಿವ್ ಕೂಡ ಆಯ್ತು ಮಾರ್ಕೆಟ್, ಮತ್ತೆ ಒಳ್ಳೆ ಪುಲ್ ಬ್ಯಾಕ್ ಕೂಡ ಕಂಡು ಬಂತು. ಓವರ್ ಆಲ್ ನೂರ ಅರವತ್ತೊಂದು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಿಫ್ಟಿ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ ಐನೂರ ಇಪ್ಪತ್ತು ಪಾಯಿಂಟ್ಸ್ ಅಥವಾ zero point six five percent positive performance ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಆನಂತರ ಡೌನ್ ಆಗಿ ಮತ್ತೆ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಏನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, zero point six nine percent positive ಇದೆ. Nifty hundred zero point six seven percent positive ಇದೆ. Nifty two hundred zero point seven six percent positive ಇದೆ. Nifty five hundred zero point six nine percent positive ಇದೆ. Over all zero point six ಇಂದ ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿಫ್ಟಿ ಫಿಫ್ಟಿ ಇಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ನೋಡ್ಲಿಕ್ಕೆ ಸಿಕ್ತು. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು one point two percent positive performance ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ one point one eight percent positive ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point nine eight percent positive ಇದೆ. ಅಂದ್ರೆ ಒನ್ ಪರ್ಸೆಂಟ್ ಅಥವಾ above one percent positive performance mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point four four percent positive ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ zero point five two percent positive ಇದೆ. Small cap two fifty zero point two eight percent positive ಇದೆ. ಅಂದ್ರೆ ಇವತ್ತು ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಗೆ ಹೋಲಿಸಿದ್ರೆ ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಅಂದ್ರೆ ಪಾಸಿಟಿವ್ ಇದೆ, ಬಟ್ ದೊಡ್ಡ ಮಟ್ಟದ ಪಾಸಿಟಿವ್ ಅಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಮಿಡ್ ಕ್ಯಾಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, more than one percent positive performance mid cap stock ಗಳಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಅಲ್ಲೇನಂತ ದೊಡ್ಡ ಮಟ್ಟದ ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಇತ್ತೀಚೆಗೆ especially last three four trading session ಅಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಆಫ್ಟರ್ ರಿಸಲ್ಟ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಅಲ್ಲಿ ಈಗ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ಇನ್ನು ಫೈನಾನ್ಷಿಯಲ್ ಸರ್ವಿಸಸ್ ಕೂಡ zero point six seven percent down performance ಅನ್ನ ಕೊಟ್ಟಿದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ನೋಡಬಹುದು. Two point three eight percent positive performance ಅನ್ನ ಆಟೋ ಸೆಕ್ಟರ್ ಇವತ್ತು ಕೊಟ್ಟಿದೆ. ಎಫ್ ಎಂ ಸಿ ಜಿ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. I T ಇವತ್ತು ಭರ್ಜರಿ ಔಟ್ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. Four point three four percent rally I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಭರ್ಜರಿ ಕಾಂಟ್ರಿಬ್ಯೂಷನ್ ಅಂತಂದ್ರೆ ಎಚ್ ಸಿ ಎಲ್ ಟೆಕ್ ಇಂದ ಸಿಕ್ತು ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ತುಂಬಾ ರೇರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಈ ರೀತಿಯ ರ್ಯಾಲಿ ಬರೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮೀಡಿಯಾ ಫ್ಲಾಟ್ ಇದೆ. Metal zero point seven eight percent positive ಇದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point four percent positive ಇದೆ. P S U banks more than half percent down ಆಗಿದೆ. ಪ್ರೈವೇಟ್ ಬ್ಯಾಂಕ್ಸ್ ಕೂಡ zero point seven five percent down ಆಗಿದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point three percent positive ಇದೆ. ಹೆಲ್ತ್ ಕೇರ್ ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point three four percent positive ಇದೆ. Consumer durables nearly one percent down ಆಗಿದೆ. Oil and gas zero point one four percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ, ಕೆಲವು ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. But I T sector out perform ಮಾಡ್ತಾ ಇವತ್ತು. ಹಾಗಾಗಿನೇ ಓವರ್ ಆಲ್ ಮಾರ್ಕೆಟ್ ಇವತ್ತು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ heavy weight sector, financial services and banks under performance ಅನ್ನ ಮಾಡಿದೆ. ಬಟ್ ಅದರ ರಿಕವರಿಯನ್ನ I T sector ಹಾಗೂ ಆಟೋ ಸೆಕ್ಟರ್ ಮಾಡಿದೆ ಅಂತ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ ನಮ್ಮ ಮಾರ್ಕೆಟ್ ಅಲ್ಲಿ. But I T sector out perform ಮಾಡಿದೆ. ಹಾಗೆ ಆಟೋ ಸೆಕ್ಟರ್ ಕೂಡ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಇವತ್ತು. ಇನ್ನು ನಮ್ಮ ಮಾರ್ಕೆಟ್ ಏನೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಡಿಸೆಂಟ್ ಪರ್ಫಾರ್ಮ್ ಮಾಡ್ತು. ಗ್ರೇಟ್ ಪರ್ಫಾರ್ಮೆನ್ಸ್ ಅಲ್ದಿದ್ರು ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಬಟ್ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಇವತ್ತು ಅಂತ ನೋಡಿದರೆ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ಸ್ ಚೆನ್ನಾಗಿ ಟ್ರೇಡ್ ಆಗ್ತಿದೆ. One percent, one point nine percent, two point six five percent, two percent, one point eight two percent, one percent ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತೇವೆ. ಕೆಲವೇ ಕೆಲವು ಮಾರ್ಕೆಟ್ಸ್ ಮಾತ್ರ ರೆಡ್ ಅಲ್ಲಿ ಟ್ರೇಡ್ ಆಗ್ತಿದೆ. ಮೆಜಾರಿಟಿ ಮಾರ್ಕೆಟ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಿದೆ. ಓವರ್ ಆಲ್ ಇವತ್ತು ಗ್ಲೋಬಲ್ ಸೆಂಟಿಮೆಂಟ್ ಚೆನ್ನಾಗಿತ್ತು. ಗ್ಲೋಬಲ್ ಮಾರ್ಕೆಟ್ಸ್ ನೋಡಬಹುದು, ಒನ್ ಪರ್ಸೆಂಟ್, ಒಂದೂವರೆ ಪರ್ಸೆಂಟ್ ಈ ರೀತಿ ಟ್ರೇಡ್ ಆಗ್ತಿದೆ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಅಷ್ಟೊಂದು ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬರ್ಲಿಲ್ಲ. ಬಹುಶಃ ನಿನ್ನೆ ಮೊನ್ನೆ ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಇವತ್ತು ಅಷ್ಟು ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಮಾಡ್ಲಿಲ್ಲ ಅನ್ಸುತ್ತೆ ಅಷ್ಟೇ. ಜೊತೆಗೆ ಕೆಲವೊಂದು ಇಂಟರ್ನಲ್ ಸುದ್ದಿಗಳು ಕೂಡ ಡಿಸ್ಟರ್ಬಿಂಗ್ ಆಗಿತ್ತು. ಎಸ್ಪೆಷಲಿ ಕಾಶ್ಮೀರಿಂದ ಬಂದಂತಹ ಸುದ್ದಿ ತುಂಬಾ ದಿನದ ನಂತರ ಒಂದು ಬ್ಯಾಡ್ ನ್ಯೂಸ್ ನಮ್ಗೆಲ್ರಿಗೂ ಬಂತು. ಬಹುಶಃ ಕಾಂಟ್ರಿಬ್ಯೂಟ್ ಮಾಡಿರ್ಬೋದು, ಡೈರೆಕ್ಟ್ಲಿ ಮಾಡದೇ ಇರ್ಬೋದು, ಇಂಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರುತ್ತೆ. ಯಾಕೆಂತಂದ್ರೆ ನಮ್ಮ ಸರ್ಕಾರ ನೆಕ್ಸ್ಟ್ ಏನ್ ಸ್ಟೆಪ್ ತಗೊಳುತ್ತೆ ಅನ್ನೋದ್ರ ಮೇಲೆ ಬಹುಶಃ ಅದರಿಂದ ಏನಾದ್ರೂ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಬಿತ್ತೇನೋ ಗೊತ್ತಿಲ್ಲ ಇವತ್ತು. ನೋಡೋಣ ಆಸ್ ಯೂಶುವಲ್ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ವಾರಿ ಎನರ್ಜಿಸ್ ಇವತ್ತು ಫೋಕಸ್ ಅಲ್ಲಿತ್ತು. ನಿನ್ನೆ ಭರ್ಜರಿ ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ರಿಸಲ್ಟ್ಸ್ ಅನ್ನ ಕವರ್ ಮಾಡಿದ್ದೆ ಕೂಡ. ನೋಡಬಹುದು ರ್ಯಾಲಿ ಯಾವ ರೀತಿ ಇದೆ ಅಂತ. ನಿಯರ್ಲಿ ಹದಿನೈದು ಪರ್ಸೆಂಟ್ ರ್ಯಾಲಿ ವಾರಿ ಎನರ್ಜೀಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮಧ್ಯೆ ಇನ್ನೂ ಜಾಸ್ತಿ ಇತ್ತು, ಹೈಯಿಂದ ಸ್ವಲ್ಪ ಡೌನ್ ಕೂಡ ಆಯ್ತು. ನೋಡಬಹುದು ನಿಯರ್ಲಿ ತ್ರೀ ಪರ್ಸೆಂಟ್. ಹಾಗಾಗಿ ಓವರ್ ಆಲ್ ಹದಿನೈದು ಪರ್ಸೆಂಟ್ ನಿಯರ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ರಿಸಲ್ಟ್ ಗೆ ರಿಯಾಕ್ಷನ್ ತುಂಬಾನೇ ಚೆನ್ನಾಗಿ ಬಂದಿದೆ ಮಾರ್ಕೆಟ್ ಅಲ್ಲಿ. ಜೊತೆಗೆ ಕೆಲವೊಂದು ಅಕ್ವಿಸಿಷನ್ಸ್ ಬಗ್ಗೆ ಕೂಡ ಕಂಪನಿ ಮ್ಯಾನೇಜ್ಮೆಂಟ್ ಹೇಳಿದೆ.
ಬಹುಶಃ ಆ ಎಲ್ಲ ಪಾಯಿಂಟ್ಸ್ ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡಿದ್ದಾವೆ ಅಂತ ಹೇಳ್ಬೋದು ರಿಸಲ್ಟ್ ನ ಜೊತೆ. ಇನ್ನು H C L Tech H C L Tech ಅಲ್ಲಿ ನೋಡಬಹುದು, ನಿಯರ್ಲಿ ಎಂಟು ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ ಸೈಡೆಡ್ ರ್ಯಾಲಿ. ನಾನು ಇದೇ ಕಾರಣ ಕೇಳಿದ್ದು, ಈ ರೀತಿಯ ಪರ್ಫಾರ್ಮೆನ್ಸ್ ರೇರ್ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಕೂಡ ನೋಡ್ಲಿಕ್ಕೆ ಸಿಗೋದಿಲ್ಲ ಈ ರೀತಿಯ ಪರ್ಫಾರ್ಮೆನ್ಸ್, ಕೆಲವೇ ಕೆಲವು ಸಲ ಅಂತಾನೆ ಹೇಳ್ಬೋದು. ಬಟ್ ಆ ಕೆಲವು ಸಲ ಇವತ್ತಾಗಿತ್ತು ಅಂತಾನೆ ಹೇಳ್ಬೋದು. H C L Tech result ನೆನ್ನೆ ಬಂದಿತ್ತು, ರಿಸಲ್ಟ್ ಗೆ ತುಂಬಾ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇದರ ಕಾಂಟ್ರಿಬ್ಯೂಷನ್ ಕೂಡ ನಿಫ್ಟಿ ಐಟಿಗೆ ತುಂಬಾನೇ ಒಳ್ಳೆ ಪ್ರಮಾಣದಲ್ಲಾಗಿದೆ. ಹಾಗಾಗಿನೇ ಅಲ್ಲೂ ಕೂಡ more than four percent rally ನೋಡ್ಲಿಕ್ಕೆ ಸಿಕ್ಕಿರೋದು. ಓವರ್ ಆಲ್ ರಿಸಲ್ಟ್ ಗೆ ಎಚ್ ಸಿ ಎಲ್ ಟೆಕ್ ನ ರಿಯಾಕ್ಷನ್ ತುಂಬಾನೇ ಚೆನ್ನಾಗಿದೆ. ನಂತರ ಅರಬಿಂದೋ ಫಾರ್ಮಾ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, Aurobindo Pharma shares surge four percent as Arm secures final U S F D A approval. ಕಂಪನಿಯ ಒಂದು ಟ್ಯಾಬ್ಲೆಟ್ ಗೆ U S F D A final approval ಸಿಕ್ಕಿದೆ. ಅದರ ಇಂಪ್ಯಾಕ್ಟ್ ಸ್ಟಾಕ್ ನ ಮೇಲೆ ಬಿದ್ದಿದೆ ಅಂತ ಹೇಳ್ಬೋದು. ಸ್ಟಾಕ್ ಅಲ್ಲಿ more than five percent rally ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಒಂದು ಸಣ್ಣ ಕಂಪನಿ ರಾಜೇಶ್ ಪವರ್ ಸರ್ವಿಸಸ್ ಇವತ್ತು ಟ್ವೆಂಟಿ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತ ಒಂದು ಆರ್ಡರ್. ನೀವಿಲ್ಲೇ ನೋಡಬಹುದು, Transmission stock skyrockets eighteen percent after receiving one thousand hundred and sixteen crore order from government and institutional clients. Government ಹಾಗೂ ಇನ್ಸ್ಟಿಟ್ಯೂಷನಲ್ ಕ್ಲೈಂಟ್ಸ್ ಇಂದ ಸಾವಿರದ ನೂರ ಹದಿನಾರು ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಹದಿನೆಂಟು ಪರ್ಸೆಂಟ್ ಅಪ್ ಆಯ್ತು. ಆನಂತರ ಟ್ವೆಂಟಿ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸುಮಾರು ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಗೆ ಸಾವಿರದ ನೂರ ಹದಿನಾರು ಕೋಟಿ ಆರ್ಡರ್ ಅಂದ್ರೆ ಬಿಗ್ ಆರ್ಡರ್. ಹಾಗಾಗಿ ಈ ರೀತಿ ಬಿಗ್ ರಿಯಾಕ್ಷನ್ ಕೂಡ ಬಂದಿದೆ. ಬಟ್ ಆರ್ಡರ್ ನೋಡಿ ಇವತ್ತು ರ್ಯಾಲಿ ಬಂತು ಅನ್ನೋದನ್ನು ನೋಡಿ ಬೈ ಮಾಡೋದಲ್ಲ, ಕಂಪನಿಯನ್ನ ಸ್ಟಡಿ ಮಾಡಿ. ನಾನು ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀನಿ, ಇನ್ ಕೇಸ್ ನೀವು ರ್ಯಾಲಿ ಬಂದಿದ್ದನ್ನ ನೋಡಿ ಬೈ ಮಾಡಿದ್ರಿ ಅಂತಂದ್ರೆ, ನಾವೀಗಾಗ್ಲೇ ಹಲವು ಎಕ್ಸಾಂಪಲ್ ನ ನೋಡಿದೀನಿ ಯಾವ ರೀತಿ ಸ್ಟಾಕ್ ಗಳ ನಂತರ ಡೌನ್ ಆಗ್ತವೆ ಅಂತ. ನ್ಯೂಸ್ ಅಲ್ಲಿ ಇರೋವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ನ್ಯೂಸ್ ಒಂದೆರಡು ದಿನ ಆದ್ಮೇಲೆ ತಣಗಾಗುತ್ತೆ, ಇಮಿಡಿಯೇಟ್ಲಿ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಶುರು ಆಗುತ್ತೆ. ಹಾಗಾಗಿ ತಗಲಾಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದೇ ಕಾರಣಕ್ಕೆ ನಾನು ಕವರ್ ಮಾಡೋದು ಎಚ್ಚರಿಸೋಕೆ. ಬೈ ಮಾಡೋದಕ್ಕಿಂತ ಮುಂಚೆ ಕಂಪನಿಯನ್ನ ಸ್ಟಡಿ ಮಾಡಿ. ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆಯಾ, ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ಕಂಪನಿಯ ಬಿಸ್ನೆಸ್ಗೆ ಅಪರ್ಚುನಿಟೀಸ್ ಇದೆಯಾ, ಮ್ಯಾನೇಜ್ಮೆಂಟ್ ಹೇಗಿದೆ, ಎಲ್ಲವನ್ನು ಸ್ಟಡಿ ಮಾಡಿದ ನಂತರನೇ ಡಿಸಿಷನ್ ತಗೊಳ್ಬೇಕು. ಅದನ್ನ ಬಿಟ್ಟು ರ್ಯಾಲಿ ಬಂತು ಅಂತ ನೋಡಿ ಇನ್ವೆಸ್ಟ್ ಮಾಡಿದ್ರೆ ತಗಲಾಕೊಂಡು ಲಾಸ್ ಮಾಡ್ಕೊಳ್ಬೇಕಾಗತ್ತೆ. ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗತ್ತೆ ಬೈ ಬಟನ್ ಅನ್ನ ಒತ್ತೋದಕ್ಕೆ ಮುಂಚೆ. ನಂತರ ಶ್ರೀರಾಮ್ ಪ್ರಾಪರ್ಟೀಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಕಂಪನಿ ಯಲಹಂಕದಲ್ಲಿ ಒಂದು ಲ್ಯಾಂಡ್ ಪಾರ್ಸೆಲ್ ಅಕ್ವಿಸಿಷನ್ ಮಾಡಿದೆ ವಿಲ್ಲಾಸ್ ಡೆವಲಪ್ ಮಾಡ್ಲಿಕ್ಕೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಶ್ರೀರಾಮ್ ಪ್ರಾಪರ್ಟೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸೋನಾ ಬಿ ಎಲ್ ಡಬ್ಲ್ಯೂ ದಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನೋಡಬಹುದು, Sona B L W shares jump six percent after Tesla production of key model returns to normal. ಟೆಸ್ಲಾದ model Y ಏನಿತ್ತು ಅದರ ಪ್ರೊಡಕ್ಷನ್ ನಾರ್ಮಲೈಸ್ ಆಗಿದೆ ಅನ್ನುವಂತ ಅಪ್ಡೇಟ್ ಅನ್ನು ಕಂಪನಿ ತನ್ನ ಕಾನ್ಕಾಲ್ ಅಲ್ಲಿ ಕೊಟ್ಟಿದೆ. ಅಂದ್ರೆ ಟೆಸ್ಲಾ ಕೊಟ್ಟಿರುವಂತದ್ದು ಕಾನ್ಕಾಲ್ ಅಲ್ಲಿ, ಅದರ ಇಂಪ್ಯಾಕ್ಟ್ ಸೋನಾ ಬಿ ಎಲ್ ಡಬ್ಲ್ಯೂ ಮೇಲೆ ಬಿದ್ದಿದೆ. ಕಾರಣ ಈ ಕಂಪನಿ ಟೆಸ್ಲಾಗೆ ಸ್ಪೇರ್ಸ್ ಅನ್ನ ಸಪ್ಲೈ ಮಾಡುತ್ತೆ. ಈ ಹಿಂದೆ ಕೂಡ ನಾನು ಕವರ್ ಮಾಡಿದ್ದೇನೆ. ಟೆಸ್ಲಾ ಇನ್ ಕೇಸ್ ಇಂಡಿಯಾಗೆ ಬಂದ್ರೆ ಅದರ ಬೆನಿಫಿಟ್ ಈ ಕಂಪನಿಗೂ ಕೂಡ ಆಗುತ್ತೆ. ಯಾಕಂದ್ರೆ ಟೆಸ್ಲಾಗೆ ಹಲವಾರು ಸ್ಪೇರ್ಸ್ ಅನ್ನ ಕಂಪನಿ ಸಪ್ಲೈ ಮಾಡ್ತಾ ಇದೆ ಈಗಾಗಲೇ ಅನ್ನೋದನ್ನ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಆಯಿತು.
ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಪಿ ಎಫ್ ಸಿ ಫೋಕಸ್ ಅಲ್ಲಿ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ. ಕಂಪನಿಯ ಮುನ್ನೂರ ಏಳು ಕೋಟಿ ಜನ್ಸಾಲ ಇಂಜಿನಿಯರಿಂಗ್ ಅಲ್ಲಿ ತಗಲಾಕೊಂಡಿದೆ. ಈ ನ್ಯೂಸ್ ನ ಕಾರಣಕ್ಕೆ ಫೋಕಸ್ ಅಲ್ಲಿ ಇತ್ತು. ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಿವಾ ಬೂಪಾ ಶೇರ್ಸ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ ನೋಡಬಹುದು, Motilal Oswal initiates coverage with twenty nine percent upside potential. Motilal Oswal ಅವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ನಾನು ಇದಕ್ಕೆ ಹೇಳೋದು ಕೂಡ ಅಷ್ಟೇ, ಅವರು ಬೈ ರೇಟಿಂಗ್ ಅನ್ನ ಕೊಟ್ಟರು, ಸೆಲ್ ರೇಟಿಂಗ್ ಅನ್ನ ಕೊಟ್ಟರು ಅಂತ ನಾವು ಡಿಸಿಷನ್ ತಗೊಳ್ಳೋದಲ್ಲ. ಯಾಕೆ ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ, ಅದರ ಹಿಂದಿನ ಕಾರಣ ಏನು ತಿಳ್ಕೊಳ್ಬೇಕು. ಆ ನಂತರ ಆ ಕಂಪನಿಯ ಬಗ್ಗೆ ತಿಳ್ಕೊಳ್ಬೇಕು. ಇನ್ ಕೇಸ್ ಆ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ, ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಯೋಗ್ಯ ಇದೆ ಅನ್ಸ್ತಾ ನಂತರ ಡಿಸಿಷನ್ ತಗೊಳ್ಬೇಕು. ಯಾಕೆಂದ್ರೆ ಇವರು ರಿಪೋರ್ಟ್ ಅನ್ನ ಕೊಡುವಾಗ ಅದರ ಹಿಂದಿನ ಹಲವು ಕಾರಣಗಳನ್ನ ಮೆನ್ಷನ್ ಮಾಡಿರ್ತಾರೆ. ಅದನ್ನ ತಿಳ್ಕೊಳ್ಳೋದ್ರಿಂದ ಕೂಡ ನಾವು ಕಂಪನಿಗಳ ಬಗ್ಗೆ ಸಾಕಷ್ಟು ಹೊಸ ವಿಚಾರಗಳನ್ನ ತಿಳ್ಕೊಳ್ಬಹುದು. ಹಾಗಾಗಿ ಬ್ರೋಕರ್ಸ್ ರಿಪೋರ್ಟ್ಸ್ ಅನ್ನ ಓದ್ಬೇಕು. ಅವರು ಸೆಲ್ ರೇಟಿಂಗ್ ಕೊಡ್ಲಿ, ಬೈ ರೇಟಿಂಗ್ ಅನ್ನ ಕೊಡ್ಲಿ, ಓದಿದ್ರೆ ವಿಷಯಗಳು ಗೊತ್ತಾಗುತ್ತೆ. ವಿಷಯ ತಿಳ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ A U small finance bank ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ಚೆನ್ನಾಗಿ ಬಂದಿದೆ. ಅಬೌವ್ ಸಿಕ್ಸ್ ಪರ್ಸೆಂಟ್ ರ್ಯಾಲಿ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಹಲವಾರು ಬ್ರೋಕರೇಜಸ್ ಬೇರೆ ಬೇರೆ ಒಪಿನಿಯನ್ಸ್ ಅನ್ನ ಕೊಡ್ತಿದ್ದಾರೆ. ಕೆಲವರು ಹೋಲ್ಡ್, ಕೆಲವರು ಬೈ, ಕೆಲವರು ಸೆಲ್, ಈ ರೀತಿಯ ಒಪಿನಿಯನ್ಸ್ ಚೇಂಜಸ್ ಇದೆ. ಅದನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸೊ ಬಹುಶಃ ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ವಲ್ಪ ನಾಯ್ಸ್ ಬರ್ಬೋದು ಇವತ್ತು, ಯಾಕಂದ್ರೆ ಬೇರೆ ಕಡೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.